For the first time in KGF, we proudly introduced this modern method of education, specially designed for children aged 2 to 5 years. Carmel Kids, located near Ayyappa Temple, Srivari Nilayam, Robertson Pet KGF, the modern way of education for children aged 2 to 5 years. We provide a safe and secure environment with CCTV surveillance, smart boards, smart classes, and child-friendly spaces. Our approach encourages children to think, do, and explore through critical thinking, touch and feel learning, conversations, and early education. For admissions and inquiries, visit us at Carmel Kids, Srivari Nilayam, near Ayyappa Temple.
ಹೇಳಿ, ಈಗ ನಾಳೆ ಬಂದ್ಬಿಟ್ಟು ಡೈರಿ ಚುನಾವಣೆ ನಡೀತಾ ಇದೆ ಅಲ್ವೇ?
ಹೌದು.
ಆ ನಿರ್ದೇಶಕರ ಸ್ಥಾನಕ್ಕೆ ಜಯಸಿಂಹ ಕೃಷ್ಣಪ್ಪ ಅವರು ನಾಳೆ ತಮ್ಮ ನಾಮಪತ್ರವನ್ನು ಸಲ್ಲಿಸೋರಿದ್ದಾರೆ.
ಹೌದು.
ತಾವು ಸಹ ಪಾರಂಡಹಳ್ಳಿ ಡೈರಿಯ ಅಧ್ಯಕ್ಷರಾಗಿದ್ದೀರ, ತಮಗೂ ಸಹ ಒಂದು ಮತ ಇದೆ ಅಲ್ವೇ?
ಹೌದು. ಹೌದು.
ಸೊ ನಾಳೆಯ ಮತ ಯಾರಿಗೆ, ನೀವು ಯಾರ ಜೊತೆ ನಿಲ್ತೀರಾ ಈ ಚುನಾವಣೆಯಲ್ಲಿ, ಯಾತಕ್ಕಾಗಿ ನಿಲ್ತೀರಾ?
ಸರ್, ನಾವು 20 ಇಯರ್ಸ್ನಿಂದ ಜಯಸಿಂಹ ಕೃಷ್ಣಪ್ಪನವರು ಗ್ಯಾಂಗ್ಗೆ ಅವರೇ ಸರ್. ನಾವು ಯಾಕೆ ಅವ್ರಿಗೆ ಮಾಡೋದಂದರೆ, ಕುಂತ್ಕೊಂಡಾಗ ನಮ್ದು ಏನಾದರೂ ಪ್ರಾಬ್ಲಮ್ ಇದ್ದರೆ ಫೋನಲ್ಲಿ ಅವ್ರು ಕ್ಲಿಯರ್ ಮಾಡಿ ನಮ್ಗೆ ಆವಾಗಲೇ ಅವರು ಸಕ್ಸಸ್ ಮಾಡಿಕೊಡ್ತಾರೆ. ಯಾವೊಂದು ವರ್ಕ್ ಆಗಲಿ ಸರ್, ಡೈರಿಗೆ ಸಂಬಂಧಪಟ್ಟಿದ್ದು ಯಾವುದೇ ಇರಲಿ, ಕುಂತ್ಕೊಂಡ ಜಾಗದಾಗ ನಮ್ಮ ಕೆಲಸ ಮಾಡ್ಕೊಡ್ತಾರೆ ಸರ್.
ಅಂದರೆ ಒಂದು 4 ಉದಾಹರಣೆ ಹೇಳೋದಾದರೆ ಏನೇನೆಲ್ಲ ನಿಮ್ಗೆ ಸಹಕಾರ ಕೊಟ್ಟಿದ್ದಾರೆ
ಸರ್, ಈಗ ನಮ್ಗೆ ಅವರು ನಾವು ಖಾಲಿ ಕ್ಯಾನ್ ಕಟ್ತಾ ಇದ್ವಿ ಸರ್. 3000 ಲೀಟರ್ಸ್ದು ಕೊಟ್ಟರು ಟ್ಯಾಂಕ್ ದುಡ್ಡು. ಆಮೇಲೆ ಇವಾಗ 8000ದು ಕೊಟ್ಟಿದ್ದಾರೆ. BMCನಲ್ಲೇ ನಮ್ಮದು ಫಸ್ಟ್ ಸರ್ ಅದು ದೊಡ್ಡದು. ಅದು ಸಾಲದೆ ಮತ್ತೆ ಇನ್ನೂ ಒಂದು 3000 ಲೀಟರ್ಸ್ಗೆ ಬೇಕು ಅಂದರೆ ಮತ್ತೆ ಅವ್ರು ಇನ್ನೊಂದು ಟ್ಯಾಂಕರ್ ನಮ್ಗೆ ಕೊಡಿಸಿದ್ರು. ಬಿಲ್ಡಿಂಗ್ ಕಟ್ಟೋವಾಗ ನಮ್ಗೆ ಸಹಾಯ ಮಾಡಿದರು. ಯಾವುದೊಂದು ಇದಕ್ಕೂ ಸಹ ಈವನ್ ಕೊರೋನಾ ಸೀಸನ್ನಲ್ಲಿ ಎಲ್ಲರೂ ಅಕ್ಕಿ ಅದು ಇದು ಕೊಟ್ಟರೆ ಕೂಡ ಇವರೆಲ್ಲ ಅಮೌಂಟ್ ಇಟ್ಕೊಂಡು ಎಲ್ರಿಗೂ ದುಡ್ಡು ಮುಖಾಂತರವಾಗಿ ಪಾಪ ಕೊಟ್ಟರು ಸರ್. ಕೊರೋನಾ ಸೀಸನ್ನಲ್ಲಿ ಆಲ್ ಮಿಲ್ಕ್ ಇವರಿಗೆಲ್ಲ ಅವ್ರು ಕೊಟ್ಟರು ಸರ್. ಸರ್, ಅವ್ರು ಬಿಟ್ಟು ನಾವು.
ಸರ್? ಎಷ್ಟು ಮತ ಇದೆ ಸರ್ ನಿಮ್ಮ ಒಂದು ಈ ಕ್ಷೇತ್ರದಲ್ಲಿ?
ಸರ್, ಅದು ಈಗ ಸ್ವಲ್ಪ ಕಾಮ್ ಸಮುದ್ರ ಇದೆಲ್ಲ ಸೇರಿಸಿದ್ದಾರೆ ಸರ್. ಸರಿಯಾಗಿ ಗೊತ್ತಿಲ್ಲ ಸರ್. ನನ್ನ ತಿಳಿದಷ್ಟು ಒಂದು 50 ವೋಟ್ಸ್ ಇರ್ಬೋದು ಸರ್. ಎಬೋ ಇದೆ. ಬಟ್ ಈ ಏರಿಯಾನಲ್ಲಿ ಸರ್, ನಮ್ಮ KGF ತಾಲೂಕಿನಲ್ಲಿ ಸರ್.
ಸರ್ ಹೇಗಿದೆ ಸರ್ ವಾತಾವರಣ ಸರ್?
ಪರವಾಗಿಲ್ಲ ಸರ್, ಅವ್ರದ್ದು ಏನೂ ಪ್ರಾಬ್ಲಮ್ ಇಲ್ಲ ಸರ್. ಮನೆಯೆಲ್ಲ ಕೂಡ ಯಜಮಾನರು ಸೇರಿಸಿದ್ರು, ಎಲ್ಲ ಅವ್ರಿಗೆ ಮಾತು ಕೊಟ್ಟಿದ್ದಾರೆ. ಒಳ್ಳೆಯ ಗುಣ ಸರ್ ಅವರು, ಒಳ್ಳೆಯ ಗುಣ ಸರ್. ಯಾರೇ ಹೋಗಲಿ ಅವರು ಇದೆಲ್ಲ ಬನ್ನಿ, ಕುಂತ್ಕೊಳ್ಳಿ, ನಿಮ್ದು ಏನು ಕೆಲಸ ಇದೆ ಹೇಳಿ, ನಾನು ತಕ್ಷಣ ಮಾಡಿಕೊಡ್ತೀನಿ. ನಾಳೆ ನೋಡೋಣ ಮಾತು ಬರೋಲ್ಲ ಸರ್. ಅದಕ್ಕೋಸ್ಕರ ಅವ್ರು ನಾವು ಲೈಕ್ ಮಾಡ್ತೀವಿ.
ಈಗ ಬಂಗಾರಪೇಟೆ MLA ಅವರು SN Narayanaswamy ಅವರು ಆಮೂಲ್ ಲಕ್ಷ್ಮೀನಾರಾಯಣ್ಗೆ ಎಲ್ಲರೂ ಅಧ್ಯಕ್ಷಗಳು ಬೆಂಬಲ ವ್ಯಕ್ತಪಡಿಸಬೇಕು ಅಂತೇಳಿ ಒಂದು ಕರೆ ಕೊಟ್ಟಿದ್ದಾರೆ ಸರ್. ಅದ್ರ ಬಗ್ಗೆ ಹೇಳೋದಾದ್ರೆ ನೀವೇನು ಹೇಳ್ತೀರಾ ಸರ್?
ಸರ್, ಅವರೇನು ನಮ್ಮ ಹತ್ರ ಬಂದಿಲ್ಲ, ಇದಿಲ್ಲ, ಅವ್ರು ಬರೋದು ಇಲ್ಲ ಸರ್. ಪಾಪ ಲಾಸ್ಟ್ ಟೈಮ್ ಬಂದಿದ್ದರು. ಇಲ್ಲ, ನಾವು ಯಜಮಾನ್ರಿಗೆ ಮಾತು ಕೊಟ್ಟಿದ್ದೀವಿ ಅಂತ ಹೇಳಿ ಸರ್. ಸರಿ, ಓಕೆ, ನಿಮ್ಮ ಇಷ್ಟ ಅಂತ. ಅವ್ರೇನು ನಮ್ಗೆ ಪೋಸ್ಟ್ ಮಾಡಿಲ್ಲ ಸರ್. ಸರ್, ಹೊಸ ಸೈಟ್ ತಗೊಂಡು ಹೊಸ ಬಿಲ್ಡಿಂಗ್ ಕಟ್ಟಿದ್ದೀವಿ. ವರ್ಕರ್ಸು ಸ್ವಲ್ಪ ರೈಸ್ ಮಾಡ್ಕೊಂಡಿದ್ದೀವಿ ವರ್ಕರ್ಸ್ನ. ಅವ್ರಿಗೆ PF, incentive ಎಲ್ಲ ಕೊಡ್ತಾ ಇದ್ದೀವಿ sir. Weekly half day leave ಕೊಡ್ತಾ ಇದ್ದೀವಿ. ಏನೋ ನಮ್ಮ ಕೈಲಾದಷ್ಟೇ ಅಷ್ಟು ಮಾತ್ರ ಮಾಡಿ ಇದು ಮಾಡಿದ್ದೀವಿ ಸರ್. ಎಲ್ಲ ಅವರು ಕರ್ಕೊಂಬಂದು ಹಾಲು ಡೈರಿಗೆ ಹಾಕ್ತಾಯಿದ್ರು ಸರ್. ಅದೇ ಮಳೆ ಸೀಸನ್ನಲ್ಲಿ ಇದರಲ್ಲಿ ಏಜ್ ಆಗಿರೋರು, ಈ ಕಾಲು ಪೇನ್ ಇದೆಲ್ಲ ಇರ್ತದೆ ಸರ್. ನಮ್ಮ ಡೈರಿ ಮುಖಾಂತರವಾಗಿ ಹಣ ಕೊಟ್ಟು 2 ಟೆಂಪೋನ ಕೊಟ್ಟಿದ್ದೀವಿ ಸರ್. ಅವ್ರಿಗೆ ಲೀಟ್ರಿಗೆ ಇಷ್ಟು ಕೊಡೋದು, ಅದು ಈ ಟೆಂಪೋಸ್ ಬಿಡಿ, ಅವ್ರ ಮನೆ ಹತ್ರ ಹೋಗಿ ಕರ್ಕೊ ಹಾಲು ವೆಯ್ಟ್ ಮಾಡಿ ತಗೊಂಬರ್ತಾರೆ. ಈಗ ಫಸ್ಟ್ ಏಡ್ ಮಾಡೋದಕ್ಕೆ ಗಜ ಅಂತ ಒಬ್ಬರನ್ನ ಅಪಾಯಿಂಟ್ ಮಾಡಿದ್ದಾರೆ. ಹಸುಗಳೆಲ್ಲ ನೋಡೋದು, ಸೆಮನ್ ಹಾಕೋದು, ಇದೆಲ್ಲ ಇದು ಮಾಡೋದಕ್ಕೆಲ್ಲ ನಾವು ಅರೇಂಜ್ ಮಾಡಿದ್ವಿ ಸರ್. ಮೆಡಿಸಿನ್ ತಗೊಂಬರ್ತೀವಿ, ಇದು ಕೊಡ್ತೀವಿ ಸರ್. ಅಷ್ಟೇ ಸರ್. ನಮ್ಮ ಕೈಲಾದಷ್ಟು ನಾವು ಸಹಾಯ ಮಾಡ್ತಾಯಿದ್ದೀವಿ ಸರ್. ಇನ್ಸೂರೆನ್ಸು ವಾಲಂಟಿಯರ್ಗೆ ಹೋಗಿ ಮಾಡೋದು, ಫುಟ್ ಆ್ಯಂಡ್ ಮೌತು ಇಂಜೆಕ್ಷನ್ಸು ಕೊಡಿಸೋದು, ಯಾವುದಾದ್ರೂ ನಮ್ಮ ಪ್ರಾಬ್ಲಮ್ ಇವ್ರ ಯಜಮಾನ್ರು ಜಯಸಿಂಹ ಕೃಷ್ಣಪ್ಪನವ್ರಿಗೆ ನಾವು ಒಂದು ಇಂಟಿಮೇಷನ್ ಕೊಟ್ಟರೆ ಮಾರನೇ ದಿನ ಅವ್ರು ಬಂದ್ಬಿಡ್ತಾರೆ. ಬ್ಯಾಂಕಿಗೆ ಒಂದು ಸ್ವಲ್ಪ ಡೈರಿಗೆ ಯಾವುದಾದ್ರೂ ಇನ್ಕಮ್ ಬರಬೇಕು ಅಂತ ಮೇಲೆ ಬ್ಯಾಂಕ್ಗೂ ಬಿಲ್ಡಿಂಗ್ ಕಟ್ಟಿ ಅವ್ರಿಗೆ ನಾವು ಕೊಟ್ಟಿದ್ದೀವಿ ಸರ್. ಅದು ಬಾಡಿಗೆ ಬರುತ್ತೆ. ಇನ್ನು ಓಲ್ಡು ಇದಿತ್ತಲ್ಲ ಸರ್, ಅದರಲ್ಲಿ ಒಂದು 4-5 ಸಾವಿರ ರೂಪಾಯಿ ಬರೋಷ್ಟು ಅದನ್ನು ನಾವು ಕಮರ್ಷಿಯಲ್ ಟೈಪ್ ಮಾಡಿದ್ದೀವಿ. ಅಪ್ ಟು ಡೇಟ್ ನಾವು ಹೋದಾಗ್ಲಿಂದ sir up to date accounts, ಯಾರು ಬಂದು ಮಾತಾಡೋಂಗಿಲ್ಲ. ಟ್ಯಾಕ್ಸ್ ಕಟ್ತಾ ಇದ್ದೀವಿ, 2 ಟ್ಯಾಕ್ಸು ನಾವು ಕಟ್ತಾ ಇದ್ದೀವಿ. ಪಬ್ಲಿಕ್ ತೊಂದರೆ ಕೊಡಲ್ಲ, ರೈತರಿಗೂ ನಾವು ತೊಂದರೆ ಕೊಡಲ್ಲ ಸರ್. ಕ್ಯಾಟಲ್ ಫೀಡ್ ತರಿಸ್ತೀವಿ. ಏನೋ ಇದು ಕೊರೋನಾ ಸೀಸನ್ ಎಲ್ಲ ಸ್ವಲ್ಪ ಅಮೌಂಟ್ ಲೆಸ್ ಮಾಡಿ ಕೊಟ್ಟಿದ್ದೀವಿ. ಈ ಥರ ಮಾಡ್ತಾಯಿದ್ದೀವಿ.
ಒಟ್ಟಾರೆ ನೀವು ನಾಳಿನ ಏನು ಡೈರಿ ಚುನಾವಣೆ ಸಂದರ್ಭದಲ್ಲಿ ನೀವು ಜಯಸಿಂಹ ಕೃಷ್ಣಪ್ಪ ಪರವಾಗಿ ಗಟ್ಟಿಯಾಗಿ ನಿಲ್ತೀರಾ?
ಹಾಂ, ಹೌದು ಸರ್, ಅವರೇ. ಹೌದು ಸರ್, ಹೌದು ಸರ್, ಅವರೇ. ಅವ್ರಿಗೆ ನಾವು ಪ್ರಾಮಿಸ್ ಮಾಡಿರೋದು ಅವ್ರಿಗೆ ಸರ್. 99% ಬರೋದು ಅವರೇ ಸರ್.